ಒಬ್ಬ ಒಂದು ಮಗುಗೆ ಓದಬೇಕು ಅಂತ ಅನ್ನಿಸ್ಬಿಟ್ರೆ ಶಿಕ್ಷಕರ ಅಗತ್ಯವೇ ಇಲ್ಲ. This is called self motivation. ಅದರಿಂದ ಶಿಕ್ಷಕರ ಕೆಲಸ ಏನು ಅಂದರೆ ಅವನಲ್ಲಿ ಕಲಿಕೆಯ ಉತ್ಸಾಹ ಹುಟ್ಟಿಸೋದು. You can think anything, you can do anything, you can become anything. ವಿಕಸನಕ್ಕಾಗಿ ಹಂಬಲಿಸುತ್ತಿರುವ ಮಾನವ ಬಂಧುಗಳೇ, ಕೇಳ್ತಾ ಇರೋದಕ್ಕೆ, ಗೌರವಿಸಿದ್ದಕ್ಕೆ, ಜ್ಞಾಪಿಸ್ಕೊಂಡಿದ್ದಕ್ಕೆ, ಯಾರ್ಯಾರು ಹಾಗೆ ಮಾಡಿದ್ರೋ ಅವರೆಲ್ಲರಿಗೂ ಕೃತಜ್ಞತೆಗಳು ಮತ್ತು ಗೌರವಾರ್ಪಣೆಗಳು. ಐನೂರು ಕೋಟಿ ವರ್ಷಗಳ ಹಿಂದೆ ಸೂರ್ಯನೇ ಇರಲಿಲ್ಲ. ಮುನ್ನೂರು ಕೋಟಿ ವರ್ಷಗಳ ಹಿಂದೆ ಭೂಮಿನೇ ಇರಲಿಲ್ಲ. ಇನ್ನೂರು ಕೋಟಿ ವರ್ಷಗಳ ಹಿಂದೆ ಸಸ್ಯರಾಶಿಯೇ ಇರಲಿಲ್ಲ. ನೂರು ಕೋಟಿ ವರ್ಷಗಳ ಹಿಂದೆ ಏಕಜೀವಿ ಕೋಶ ಅಮೀಬನೇ ಇರಲಿಲ್ಲ. ನಲವತ್ತು ಲಕ್ಷ ವರ್ಷಗಳ ಹಿಂದೆ ಮಂಗನೇ ಇರಲಿಲ್ಲ. ಹನ್ನೆರಡು ಲಕ್ಷ ವರ್ಷಗಳ ಹಿಂದೆ ಮಂಗನ ನಂತರ ಮನುಷ್ಯನ ಹಿಂದಿನ ಎ ಪಿ ಏಪ್ ಇರಲಿಲ್ಲ. ನಾಲ್ಕು ಲಕ್ಷ ವರ್ಷಗಳ ಹಿಂದೆ ಮನುಷ್ಯನೇ ಇರಲಿಲ್ಲ. ಐವತ್ತು ಸಾವಿರ ವರ್ಷಗಳ ಹಿಂದೆ ಮನುಷ್ಯ ನಾಗರಿಕವಾಗಿ ಏನನ್ನಾದರೂ ಯೋಚನೆ ಮಾಡಬಹುದು ಅಂತ ಯೋಚನೆನೇ ಮಾಡಿರಲಿಲ್ಲ. ಸುಮಾರು ಐವತ್ತು ಸಾವಿರ ವರ್ಷಗಳ ಹಿಂದೆ ಶುರುವಾದದ್ದು ಮೂರು ಸಾವಿರ ವರ್ಷಗಳವರೆಗೆ ನಲವತ್ತು ನಲವತ್ತೈದು ಸಾವಿರ ವರ್ಷಗಳಲ್ಲಿ ಮನುಷ್ಯನ ಆಲೋಚನೆಯ ಫಲವಾಗಿ ನಲವತ್ತೇಳು ನಾಗರಿಕತೆಗಳು ಹುಟ್ಟದು. ಈಜಿಪ್ಟ್, ಮೆಸೊಪಟೋಮಿಯಾ, ಚೈನಾ, ಆಫ್ರಿಕಾ, ನಮ್ಮದು ಒಂದು ಇಂಡಸ್ ವ್ಯಾಲಿ, ಸಿಂಧೂ ಕಣಿವೆ ನಾಗರಿಕತೆಗಳು. ಇವತ್ತು ಯಾವುದೂ ಉಳಿದಿಲ್ಲ. ನೋಡೋಕೆ ಎರಡಿದೆ, ನಾನು ನೋಡ್ಕೊಂಬಂದಿದ್ದೀನಿ, ನೀವು ನೋಡಿ. ಒಂದು ಈಜಿಪ್ಟ್ ಮಮ್ಮೀಸ್, ಇನ್ನೊಂದು ಚೈನಾದ ಗೋಡೆಗಳು. ಆದರೆ ಇವತ್ತಿಗೂ ಜನಮಾನಸದಲ್ಲಿ ಒಳಗಡೆ ಉಳಿದು ಸಂಸ್ಕೃತಿಯಲ್ಲಿ ಭಾಗವಹಿಸಿ ಅದರ ಆಟದಲ್ಲಿ ನಾವು ಸೇರಿರುವಂತಹದ್ದು thanks to our forefathers, ನಮ್ಮ ಪೂರ್ವಜರಿಗೆ ಧನ್ಯವಾದಗಳು. ನಮ್ಮದೇ ಇನ್ನೂ ಬದುಕುಳಿದಿರುವಂತಹದ್ದು ಸಿಂಧೂ ಕಣಿವೆ ನಾಗರಿಕತೆ. ಮನುಷ್ಯ ಏನು ಅನ್ನೋದನ್ನು ಯೋಚನೆ ಮಾಡಿ ಜ್ಞಾನದ ಹಂತಗಳನ್ನು ದಾಟಿದ್ದ ನಾಗರಿಕತೆಗಳಲ್ಲಿ. ಆದರೆ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಳೋಕ್ಕೆ ಅವನ ಕೈಲಿ ಹೆಚ್ಚು ಆಗಲಿಲ್ಲ. ಕೇಳಿದವನೊಬ್ಬ ಬಂದ, ಅವನೇ ಇಪ್ಪತ್ನಾಲ್ಕನೆಯ ತೀರ್ಥಂಕರ ಮಹಾವೀರ. ನನ್ನ ಪ್ರಕಾರ ಅಲ್ಲಿಂದ ಒಂದು ಆಟ ಶುರುವಾಯಿತು. ಏನಾಟ? Why man, why am here, ನಾನು ಏಕೆ ಬಂದಿದ್ದೇನೆ, ಮನುಷ್ಯನ ಗುರಿ ಏನು, ಈ ಈ ಪ್ರಶ್ನೆ ಕೇಳಕ್ಕೆ ಶುರು ಮಾಡ್ದ. ಆಗ ಮಹಾವೀರ ಹೇಳ್ತಾನೆ, ನೀನು ಬಂದಿರೋದು ಒಂದೇ ಕಾರಣಕ್ಕೆ, ನೀನು ಇರು, ನೀನು ಬದುಕಿರು, ನಿನ್ನ ಪಕ್ಕದಲ್ಲಿದ್ದಾರಲ್ಲ ಅವ್ರನ್ನೂ ಬದುಕಕ್ಕೆ ಬಿಡು. That's all he said. ದೊಡ್ಡವರೆಲ್ಲ ಚಿಕ್ಕ ಚಿಕ್ಕದಾಗಿ ಹೇಳಿರೋದು, ಸರಳವಾಗಿ, ನಾವೇ ಅರ್ಥ ಮಾಡ್ಕೊಳ್ಳೋದೇ ಕಾಂಪ್ಲೆಕ್ಸ್ ಮಾಡಿರೋದು. ಅವನು ಹೇಳ್ತಾನೆ, ಲೀವ್ ಆ್ಯಂಡ್ let leave, ಇದಕ್ಕೆ ಬಂದಿರೋದು ನೀನು, ಚಿಕ್ಕ ಟೈಮು, ನೀನು ಬದುಕು, ಇನ್ನೊಬ್ಬರನ್ನು ಬದುಕಕ್ಕೆ ಬಿಡು.
ಅಲ್ಲಿಂದ ಐವತ್ತು ವರ್ಷಗಳಲ್ಲಿ ಇನ್ನೊಬ್ಬ ಬರ್ತಾನೆ. ನಾನು ಹೇಳ್ತಿರೋ ಮುಂದಿನ ಒಂದು ನಿಮಿಷದಲ್ಲಿ ಮಾತನಾಡುವ ಈ ಆರು ಏಳು ಜನರಲ್ಲಿ ಯಾರೂ ಇನ್ನೊಬ್ಬರನ್ನ ಭೇಟಿಯಾಗಿಲ್ಲ. ಆದರೆ ಅವರೆಲ್ಲರೂ ಈ ನಾಗರಿಕತೆಯ ಹೊಸ ಮರ್ಮವನ್ನು ಹೇಗೆ ಮುಂದಕ್ಕೆ ತೊಗೊಂಡೋಗಿ ಸಂಸ್ಕೃತಿಯನ್ನು ಬೆಳೆಸಿದ್ರು ಅನ್ನೋದನ್ನು ನೋಡ್ಬೇಕು ನೀವು. ನಮ್ಮ ಗುರಿ ಏನು ಅನ್ನೋದಕ್ಕೆ ಅರ್ಥ ಮಾಡ್ಕೋಬೇಕು. ಜೆ ಸಿಯ ಗುರಿಯೂ ಅದೇ, ಹೆನ್ರಿ ಗಿಸೆನ್ಬೇರ್ ಹೇಳಿದ್ದು ಅದೇ, ಮಾನವನ ಗುರಿಯೂ ಅದೇ. ಆದರೆ ಹೇಳಿದ ನೈಂಟಿ ನೈನ್ ಪರ್ಸೆಂಟ್ ಜನ ಭಾರತದವರು ಆ ಕಾಲದಿಂದ. ಇರಲಿ. ಅಲ್ಲಿಂದ ಎಪ್ಪ ಅರವತ್ತು ವರ್ಷಕ್ಕೆ ಇನ್ನೊಬ್ಬ ಬರ್ತಾನೆ. ಅವನು ಹೇಳ್ದ, ನೀನೇನು ಹೇಳ್ದೆ? ಬದುಕು ಬದುಕಲು ಬಿಡು. ಅವನು ಹೇಳ್ತಾನೆ, ಹಾಗಾದರೆ ಹೇಗೆ ಬದುಕಬೇಕು? ಲೀವ್ ಅಂದ್ಯಲ್ಲ, how to live. ಆಗ ಅವನೇ ಅದಕ್ಕೊಂದು ಉತ್ತರ ಕೊಡ್ತಾನೆ. ಅವನು ಹೇಳ್ತಾನೆ, ಸಂತೋಷವಾಗಿ ಬದುಕು, ಇತರರನ್ನು ಸಂತೋಷವಾಗಿ ಬದುಕಲು ಬಿಡು. Be happy, allow others to be happy. ಯಾರವನು? ಸಿದ್ಧಾರ್ಥ ಬುದ್ಧ. ಮೂವತ್ತೆರಡಕ್ಕೆ ರಾಜ ಅಲ್ಲ ಅವನು, ಅವನ ರಾಜ ಅಲ್ಲ, ಚಕ್ರವರ್ತಿ. ಅವನ ಕೈ ಕೆಳಗೆ ಅನೇಕ ರಾಜರಿದ್ರು. ಅಂಥವನು ಹೆಂಡ್ತಿನ ಬಿಟ್ಟು, ಮಗನ್ ಬಿಟ್ಟು, ರಾಜ್ಯ ಬಿಟ್ಟು ಏನೋ ಒಂದು ಹುಡುಕಾಟಕ್ಕೆ ಹೊರಡ್ತಾನೆ. ಮನೆಯಿಂದ ಹೊರಟಾಗ ಮೂವತ್ತೆರಡು, ಐದು ವರ್ಷಗಳ ಓಡಾಟ, ಏನೂ ಸಿಗಲಿಲ್ಲ. ಯಾವ ಪ್ರಶ್ನೆ ಇಟ್ಕೊಂಡು ಮನೆಯಿಂದ ಹೊರಟನೋ ಅರಮನೆಯಿಂದ, ಯಾವುದಕ್ಕೂ ಉತ್ತರ ಸಿಗಲಿಲ್ಲ. ಕೊನೆಗೆ ಬಿಹಾರದ ಬೋಧಿ ವೃಕ್ಷ ನೋಡಿಲ್ದೇ ಆದರೆ ದಯವಿಟ್ಟು ಹೋಗಾದ್ರೆ ಕೆಳಗೆ ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡ್ಕೊಂಬನ್ನಿ. ಅವನದ್ರ ಕೆಳಗೆ ಕೂರ್ತಾನೆ, ಬಂದು ಮೂವತ್ತೈದರಲ್ಲಿ ಮೂವತ್ತೇಳರಲ್ಲಿ ಕೂರ್ತಾನೆ, ಮೂವತ್ತೊಂಬತ್ತರಲ್ಲಿ ಎಚ್ಚರವಾಗುತ್ತೆ. ಈ ಜಗತ್ತು ಕಂಡ ಲಾಂಗೆಸ್ಟ್ ಧ್ಯಾನ ಮೆಡಿಟೇಷನ್ ವಾಸ್ that. ಅದೇ ಮೊದಲು ಅದೇ ಕೊನೆ. ಅಷ್ಟು ದೊಡ್ಡ ಧ್ಯಾನವನ್ನು ಯಾರೂ ಮಾಡಿಲ್ಲ. ಹಿಂದೆ ಋಷಿ ಮುನಿಗಳು ಮಾಡ್ತಿದ್ರು ನೂರಾರು ವರ್ಷ ಅಂತ ಕೇಳ್ಪಟ್ಟಿದ್ದೀವಿ ನಾವು. ಬಟ್ ಇದು ನಮ್ಮ ನಮ್ಮ ಕಣ್ಣೆದುರಿಗೆ ನಡೆದದ್ದು. ಅವನು ಅವನು ಹೇಳ್ತಾನೆ, ಮೂವತ್ತೊಂಬತ್ತಕ್ಕೆ ಜ್ಞಾನೋದಯವಾಗುತ್ತೆ. ಅವನು ಸತ್ತಿದ್ದು ಎಂಬತ್ತೊಂಬತ್ತು ವರ್ಷಕ್ಕೆ. ಯಾವ ಪ್ರಶ್ನೆ ಇಟ್ಕೊಂಡು ಬಂದಿದ್ನೋ ಅದಕ್ಕೆ ಉತ್ತರ ಸಿಕ್ಕಿದ ಮೇಲೆ ಮೂವತ್ತೊಂಬತ್ತಕ್ಕೆ ಜ್ಞಾನೋದಯವಾದ ಮೇಲೆ ಮನೆಗೆ ಹೋಗಬೇಕಾಗಿತ್ತು. ಹೆಂಡತಿ ಮಕ್ಕಳಿದ್ರು, ತನ್ನ ಜನಗಳಿದ್ರು. He didn't go, ಹೋಗಲಿಲ್ಲ. ಅವನು ನನಗೇನು ಸಿಕ್ಕಿತೋ ಈ ಸತ್ಯ, ಅದರ ದರ್ಶನವನ್ನು ಜನರಿಗೆ ಮಾಡಿಸ್ಬೇಕು ಅಂತ ತಿರುಗ್ತಾನೆ. ತಿರುಗೋದು ಮಾತಾಡೋದು, ತಿರುಗೋದು ಮಾತಾಡೋದು. ನನ್ನ ನೆಚ್ಚಿನ ಗುರು ಬುದ್ಧ. ನಾನು ನಲವತ್ತು ವರ್ಷದಿಂದ ತಿರುಗ್ತಿದ್ದೀನಿ, ಮಾತಾಡ್ತಿದ್ದೀನಿ, ತಿರುಗ್ತಿದ್ದೀನಿ, ಮಾತಾಡ್ತಿದ್ದೀನಿ. ಬುದ್ಧ ಐವತ್ತು ವರ್ಷಗಳ ಕಾಲ ಈ ಕೆಲಸ ಮಾಡಿದ್ದಾನೆ. ಬಿಡಿ, ಬುದ್ಧನ ಬಗ್ಗೆ ಹೇಳಕ್ಕೆ ಹೊರಟ್ರೆ ನಾನು ಗಂಟೆಗಟ್ಟಲೆ ಮಾತಾಡ್ಬಿಡ್ತೀನಿ, ನನಗೆ ಭಾಳ ಇಷ್ಟವಾದವನು. ಬಿಡಿ, ಅವನು ಹೇಳ್ತಾನೆ, ಸಂತೋಷವಾಗಿ ಬದುಕು, ಇತರರು ಸಂತೋಷವಾಗಿ ಬದುಕಲು ಬಿಡು. ಅಲ್ಲಿಂದ ಐನೂರು ವರ್ಷಕ್ಕೆ ಇನ್ನೊಬ್ಬ ಬರ್ತಾನೆ. ಅವನು ಹೇಳ್ದ, ನೀನೇನು ಹೇಳ್ದೆ? ಬದುಕು ಬದುಕಲು ಬಿಡು. ನೀನೇನು ಹೇಳ್ದೆ? ಸಂತೋಷವಾಗಿ ಬದುಕು, ಸಂತೋಷವಾಗಿ ಬದುಕಲು ಬಿಡು. ಅವನೇನು ಹೇಳ್ತಾನೆ, ಸಂತೋಷ ಅಂದ್ರೇನು? What is happiness? ನೋಡಿ ಹೇಗೆ ಬೆಳೆಸ್ತಾ ಬಂದರು, ಅದನ್ನು ವಿಸ್ತರಣೆ ವಿಸ್ತೀರ್ಣಗೊಳಿಸ್ತಾ ಬಂದರು. How to be happy? ಅವನು ಹೇಳ್ತಾನೆ, ಸಿಂಪತಿ, ಎಂಪತಿ, ಕೇರ್, ಕನ್ಸರ್ನ್. ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಗೆ ಹೊಡೆಯ ತೋರಿಸೋ, ಕ್ಷಮೆ, ಉದಾರತೆ, ವಿಶ್ವಾಸ, ಪ್ರೀತಿ. ಅವನೇ ಜೀಸಸ್ ಕ್ರೈಸ್ತ್.
ಅಲ್ಲಿಂದ ಗುರುನಾನಕರು ಬರ್ತಾರೆ, ಮಹಮ್ಮದ್ ಪೈಗಂಬರು ಬರ್ತಾರೆ. ಬಟ್ ನಾನು ನಿಲ್ಲೋದು ಹನ್ನೆರಡು ನೂರು ವರ್ಷಗಳ ಹಿಂದೆ ಎಂಟನೇ ಶತಮಾನದಲ್ಲಿ ಪಕ್ಕದ ರಾಜ್ಯದ ಮಹಾನ್ ವ್ಯಕ್ತಿ, ಅವನು ಮೂವತ್ತೆರಡಕ್ಕೆ ಸತ್ತು ಹೋಗ್ತಾನೆ. ಅವನು ಹೇಳ್ತಾನೆ, ಮನುಷ್ಯ ಸಾಮಾನ್ಯನಲ್ಲ, ಮನುಷ್ಯ ಅಂದರೆ ಅವನು ದೇವರೇ. ದೇವ್ರನ್ನ ಹುಟ್ಟಾಕದವ್ರು ನಾವು, ದೇವರು ನಮ್ಮನ್ನು ಹುಟ್ಟಿದ ಹುಟ್ಟ ಹುಟ್ಟಿಸಿದಾನೋ ಇಲ್ಲವೋ ಅನ್ನೋದು ಅನುಮಾನ, ಆದರೆ ನಾವು ದೇವ್ರನ್ನ ಹುಟ್ಟಿಸಿದೀವಿ ಅನ್ನೋದು ಸತ್ಯ. ಆದರೆ ದೇವ್ರನ್ನ ಹುಟ್ಟಿಸುವಾಗ ದೇವರನ್ನ ಮೇಲಿಟ್ಟು ಅವರಿಂದ ನಾವು ಬಂದ್ವಿ ಅನ್ನೋ ಕಲ್ಪನೆಯನ್ನು ಕೊಟ್ಟು ಸ್ವಲ್ಪ ಹೆದರಿಕೆಯನ್ನು ಇಟ್ಟು ನ್ಯಾಯಸ್ಥವಾಗಿ ನಡ್ಕೊಳ್ಳಿ ಎನ್ನುವ ಪ್ರಜ್ಞೆಯನ್ನು ಬೆಳೆಸೋದಕ್ಕೆ ದೇವರನ್ನ ಕರ್ಕೊಂಬರ್ತಾರೆ. ಆದರೆ ದೇವರು ಅನ್ನೋರು ಎಲ್ಲೂ ಇಲ್ಲ. ಶಂಕರರ ಮಾತು, ಶಂಕರರು ಹೇಳ್ತಾರೆ, ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟಿ ನಿರ್ಗಮಿಸುವಾಗ ದೇವರಾಗಿ ಬಿಡಬಹುದು, ನಾನೇ ದೇವರು, ಅಹಂ ಬ್ರಹ್ಮಾಸ್ಮಿ. ಈ ಮಾತನ್ನು ಹೇಳಿದವರು ಶಂಕರರು, ಪಕ್ಕದ ಕಾಲಟಿಯವರು. ಅಲ್ಲಿಂದ ನಾನೂರು ವರ್ಷ ಆದಮೇಲೆ ಎಂಟುನೂರು ವರ್ಷದಿಂದ ಹನ್ನೆರಡನೇ ಶತಮಾನ ನಮ್ಮ ರಾಜ್ಯದವನೇ ಒಬ್ಬ ಬಂದ್ಬಿಟ್ಟ, ಅದ್ಭುತ. ಅವನು ಹೇಳ್ತಾನೆ, ಸುಮ್ಮನೆ ಕೂರ್ಬೇಡ, ಸುಮ್ಮನೆ ಕೂರ್ಬೇಡ, ದೊಡ್ಡ ಗುರಿ ಇಡು, ಗುರಿ ಮುಟ್ಟು, ಮಾಡ್ತಾ ಹೋಗು ಆ ಗುರಿ ಕಡೆಗೆ. ಈ ಮಾಡೋದೇ ಕೆಲಸ, ಕ್ರಿಯೆ, ಕಾಯಕ. ಮಾಡಿದ ಮೇಲೆ ಏನೋ ಸಿಗುತ್ತಲ್ಲ ಯಶಸ್ಸು, ಅದೇ ಕೈಲಾಸ, ಅದೇ ಶಿವಪಥ, ಕಾಯಕವೇ ಕೈಲಾಸ. Work is worship, ಅಣ್ಣ ಬಸವಣ್ಣ. ಅಲ್ಲಿಂದ ಏಳ್ನೂರು ನೂರು ವರ್ಷಗಳ ಮುಂಚೆ, ಈಗ ಒಂದು ನೂರ ನಲವತ್ತು ನೂರೈವತ್ತು ವರ್ಷದ ಹಿಂದೆ ಇನ್ನೊಬ್ಬ ವ್ಯಕ್ತಿ ಬಂದ್ಬಿಟ್ಟ. ನಾನು ಈ ಸಾಲಿನಲ್ಲಿ ಕೊನೆಯವನಾಗಿ ಅವನನ್ನಿಟ್ಟು ಮುಗಿಸ್ತಾ ಇದ್ದೀನಿ ಆ ಪೀಸನ್ನು. ಅವನು ಹೇಳ್ತಾನೆ, ಸುಮ್ಮನೆ ಕೂರ್ಬೇಡ, ಮಹಾ ಮನುಷ್ಯ ಅಂದರೆ ಮಹಾಪುರುಷ, ಸೋಮಾರಿಯಾಗಿರಬೇಡ, ಹೇಳೋ ಎದ್ದೇಳೋ, ಗುರಿ ಮುಟ್ಟುವ ತನಕ ನಿಲ್ಲದಿರು, ಏಳು ಎದ್ದೇಳೋ. Rise awake, stop not till the goal is reached. Swami Vivekananda. ಮಹಾವೀರನಿಂದ ವಿವೇಕಾನಂದರವರೆಗೆ ಹೀಗೆ ಸಾಗಿ ಬಂದವರೆಲ್ಲ ಹೇಳಿದ್ದು ಎಲ್ಲ ಮಾತುಗಳಿಗೆ ನಾನು ನನ್ನ ನನ್ನ ಮೂವತ್ತನೇ ಪುಸ್ತಕದಲ್ಲಿ ಈಗ ಸಾಧ್ಯವೆಂದರೆ ಸಾಧ್ಯ, ಒಂದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕಾಪೀಸ್ ಮಾರಾಟ ಆಗಿದೆ. ನನ್ನ ಮೊದಲನೇ ಪುಸ್ತಕನೂ ಸಾಧ್ಯವೆಂದರೆ ಸಾಧ್ಯ, ಹಳೆ ಜೇಸಿಗಳು ನೋಡಿದರೆ ನಲವತ್ತು ವರ್ಷದ ಹಿಂದೆ ಬರೆದಿದ್ದು. ಈಗ ನನ್ನ ಮೂವತ್ತನೇ ಪುಸ್ತಕಕ್ಕೆ ಈ ವರ್ಷವೂ ಕೂಡ ತರಳಬಾಳು ಹುಣ್ಣಿಮೆಯಲ್ಲಿ ಬಿಡುಗಡೆಯಾಗಿ ಇಪ್ಪತ್ತೈದು ಸಾವಿರ ಕಾಪಿ ಮಾರಾಟ ಆಗಿದೆ. ನೀವೆಲ್ಲ ಓದಬೇಕು ಆ ಪುಸ್ತಕವನ್ನು. ಮುನ್ನೂ ಇನ್ನೂರ ನಲವತ್ತು ಪುಟಗಳ ಮೂವತ್ತ್ನಾಲ್ಕು ಸಾವಿರ ಕನ್ನಡ ಪುಟಗಳು. ಇದು ಇಂಗ್ಲೀಷ್ ಪುಸ್ತಕ ಬಂತು ಇತ್ತೀಚೆಗೆ. ಮೂವತ್ತ್ನಾಲ್ಕು ಸಾವಿರ ಕನ್ನಡ ಪದಗಳಲ್ಲಿ ಪ್ರತಿ ಪದವನ್ನು ಮೋಟಿವೇಶನ್ಗೆ ಬಳಸಿರುವ, ಉತ್ಸಾಹಕ್ಕೆ ಬಳಸಿರುವ ಕನ್ನಡ ಸಾಹಿತ್ಯದ ಮೊದಲ ಪುಸ್ತಕ ಅದು, ಸಾಧ್ಯವೆಂದರೆ ಸಾಧ್ಯ. ಇದರಲ್ಲಿ ನಾನು ಆ ಮನುಷ್ಯನ ಇವರೆಲ್ಲ ಹೇಳಿದ್ದನ್ನು ಒಂದು ವಾಕ್ಯದಲ್ಲಿ ಹೇಳಿದ್ದೀನಿ, ಕೇಳಿಸ್ಕೊಳ್ಳಿ. ಮನುಷ್ಯ ಅಂದರೆ ಯಾರು ಅಂತ ಕೇಳಿಸ್ಕೊಳ್ಳಿ. Listen to me, what man is, who man is, why man is. ಕೇಳಿಸ್ಕೊಳ್ಳಿ. ಮನುಷ್ಯ ಅಂದರೆ ಏನನ್ನಾದರೂ ಅಂದುಕೊಳ್ಳುವ, ಏನನ್ನಾದರೂ ಮಾಡುವ, ಏನಾದರೂ ಆಗುವ ಜಗತ್ತಿನ ಏಕೈಕ ಜೀವಿ. You can think anything, you can do anything, you can become anything. ಇವತ್ತೇನು ಅನುಭವಿಸ್ತಾ ಇದ್ದೀವಿ ಭಾರತದಲ್ಲಿ, ಇದೇ ವ್ಯವಸ್ಥೆ ಸಾವಿರದ ಒಂಬೈನೂರ ಆರರಲ್ಲಿ ಅಮೆರಿಕದಲ್ಲಿ ದೊಡ್ಡ ವೆಲ್ದಿ, ಪ್ರಪಂಚದಲ್ಲಿ ಶ್ರೀಮಂತವಾಗಿತ್ತು, ಬೆಳೀತಿತ್ತು. ಅಷ್ಟೊತ್ತಿಗೆ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಶತಮಾನಗಳು ಕಳೆದಿತ್ತು. ಏನು ಕೊಡ್ತಾ ಮೇರಮ ಅವ್ರದ್ದು ಅವ್ರದ್ದು ಆಟಗಳೇನು. ಆವಾಗ ಹೆನ್ರಿಗೆ ಸೇರ್ ಬೇರೆ ಹೇಳ್ತಾನೆ, ನೋಡಿ ಇವೆಲ್ಲ ಅಲ್ಲ, ನಾನು ಟ್ರೈನಿಂಗ್ ಅಂತ ಶುರು ಮಾಡ್ತೀನಿ, ವ್ಯಕ್ತಿತ್ವ ವಿಕಸನದ ಕೆಲಸ ಆಗಬೇಕು, ಬನ್ನಿ ಬನ್ನಿ ಮಾತಾಡ್ತೀನಿ ಅಂತಾನೆ. ಒಬ್ಬರು ಬರಲ್ಲ. ನೀವೀಗ ಟ್ರೈನಿಂಗ್ ಕರೆದ್ರೆ ಬರಲ್ವಲ್ಲ, ಹಂಗೆ ಆವತ್ತು ನೂರು ವರ್ಷದ ನೂರ ನೂರಿಪ್ಪತ್ತು ನೂರ ಹದಿನೆಂಟು ವರ್ಷದ ಹಿಂದಿನ ಮಾತಾಡ್ತಾ ಇದ್ದೀನಿ. ಆಗ ಅವನೇನು ಮಾಡ್ತಾನೆ ಗೊತ್ತಾ, ಒಂದು ಡ್ಯಾನ್ಸ್ ಕ್ಲಬ್ ಇರುತ್ತೆ, ಎಲ್ಲ ಯುವಕರು ಡ್ಯಾನ್ಸ್ ಆಡ್ತಿರ್ತಾರೆ. ಇವನು ಸಂಜೆ ಹೋಗ್ತಾನೆ ಡ್ಯಾನ್ಸ್ ಕ್ಲಬ್ನಲ್ಲಿ, ಎಷ್ಟೊತ್ತು ಡ್ಯಾನ್ಸ್ ಮಾಡ್ತಾರೆ, ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಅಂದ್ರೆ ಸುಸ್ತಾಗಲ್ವೇ, ಸುಸ್ತಾದಾಗ ಕೂತ್ಕೊಳ್ಳಲ್ವೇ, ಕೂತ ಸಂದರ್ಭದಲ್ಲಿ ಮೂರು ನಿಮಿಷ ಮಾತಾಡ್ಬಿಟ್ಟ ಟ್ರೈನಿಂಗು ಸುಮ್ಮನೆ ಹಿಂಗೆ ಏನೋ ಅವ್ರಿಗೆ ಏನೋ ಖುಷಿ ಇದೆಯಲ್ಲ ಇದು ಅಂದ್ಬಿಟ್ಟು ಆಯ್ತು, ಮತ್ತೆ ಡ್ಯಾನ್ಸ್ಗೆ ಹೋದ್ರು, ಮತ್ತೆ ಬಂದು ಕೂತ್ರು, ಮತ್ತೆ ಹೀಗೆ ಹುಟ್ಟಿದ್ದೆ ಜೂನಿಯರ್ ಚೇಂಬರ್, ಯುವಕರಿಗಾಗಿ ಬೆಳವಣಿಗೆಯ ಮಹತ್ತರವನ್ನು ತಿಳಿಸೋದಿಕ್ಕೆ. ಬುದ್ಧ ಅತಿ ಹೆಚ್ಚು ಓಡಾಡಿರೋನ್ ಬುದ್ಧ ಅಂತೆ. ಆ ಕಾಲದಲ್ಲಿ ಎರಡೂವರೆ ಸಾವಿರ ವರ್ಷದಿಂದ ಏನು ಕಾರ್ ಇತ್ತೇನ್ರಿ, ಕಾಲಿಗೆ ಚಪ್ಪಲಿ ಇತ್ತೇನ್ರಿ, ಕಾಡಲ್ಲೇನ್ರಿ, ಪ್ರಾಣಿಗಳಲ್ಲೇನ್ರಿ, ಅತಿ ಹೆಚ್ಚು ಅವನು ಓಡಾಡಿದಾನಂತೆ. ನಂಬರ್ ಒನ್. ಎರಡನೇ ವಾಕ್ಯ ಕೇಳಿ, ಅತಿ ಹೆಚ್ಚು ಮಾತಾಡಿದಾನಂತೆ, ಅವನಷ್ಟು ಮಾತಾಡೋರು ಯಾರೂ ಇಲ್ಲಂತೆ. ಮೂರನೇ ವಾಕ್ಯ ಕೇಳಿದ್ರೆ ನೀವು ದಂಗಾಗ್ಬಿಡ್ತೀರಿ ಬುದ್ಧನ ಬಗ್ಗೆ, ಇದು ಅರ್ಥನೇ ಆಗಲ್ಲ ಯಾರಿಗೂ. ಮೂರನೇ ವಾಕ್ಯ, ಅತಿ ಹೆಚ್ಚು ಓಡಾಡಿರೋ ನಾನು, ಅತಿ ಹೆಚ್ಚು ಮಾತಾಡಿರೋದವನು. ಮುಂದಿನ ವಾಕ್ಯ ಕೇಳಿಸ್ಕೊಳ್ಳಿ, ಅತಿ ಹೆಚ್ಚು ಮೌನವಾಗಿದ್ದವನು ಅವನಂತೆ. ಇದು ಹೆಂಗೆ ಸಾಧ್ಯ? ಅತಿ ಹೆಚ್ಚು ಮಾತಾಡೋನು ಅತಿ ಹೆಚ್ಚು ಮೌನವಾಗಿ. ನಾ ಏನು ಮಾತನಾಡಬೇಕು ಎನ್ನುವುದು ಮುಖ್ಯ ಅಲ್ಲ, ಎಷ್ಟು ಮಾತನಾಡಬೇಕು ಎನ್ನುವುದು ಮುಖ್ಯ ಅಲ್ಲ, ಹೇಗೆ ಮಾತನಾಡಬೇಕು ಎನ್ನುವುದು ಮುಖ್ಯ ಅಲ್ಲ, ಏನು ಎಷ್ಟು ಹೇಗೆ ಮಾತನಾಡಬಾರದು ಎಂದು ತಿಳಿದುಕೊಳ್ಳುವುದೇ ಉತ್ತಮ ಭಾಷಣಕಾರನ ಲಕ್ಷಣ. Not only you know what to speak, you also know what not to speak. ಇದು ಬಹಳ ಮುಖ್ಯ. ಅದರಿಂದ ಉತ್ಸಾಹನೇ ಕಮ್ಮಿಯಾಗಿ ನಿಮ್ಮಲ್ಲಲ್ಲ. ಮೊನ್ನೆ ಒಬ್ಬ ಅವನು ಸರ್ವೆ ಮಾಡಿದ್ದಾನೆ, ಕೇಳಿಸ್ಕೊಳ್ಳಿ, ಭಾಳ ಚೆನ್ನಾಗಿದೆ ಇದು. ಒಂದೂವರೆ ಕೋಟಿ ಕನ್ನಡ ಮಕ್ಕಳಿದ್ದಾರೆ ವಿದ್ಯಾರ್ಥಿಗಳು, ಮೂವತ್ತರಿಂದ ನಲವತ್ತು ಕೋಟಿ ಮಕ್ಕಳಿದ್ದಾರೆ ದೇಶದಲ್ಲಿ ಶಾಲಾ ವಿದ್ಯಾರ್ಥಿಗಳು. ಒಂದು ಲಕ್ಷ ಶಾಲೆಗಳಿದೆ ಕರ್ನಾಟಕದಲ್ಲಿ. ಮುಂದಿನ ವಾಕ್ಯ ಕೇಳಿಸ್ಕೊಳ್ಳಿ. ಅವನು ಸರ್ವೆ ಮಾಡ್ದ, ಕರ್ನಾಟಕ ದೇಶ ಎರಡನ್ನೂ ಸೇರಿಸಿ. ಏನು ಸರ್ವೆ ಮಾಡ್ದ ಬಿಡಿ, ಅದನ್ನು ಬಿಡಿ, ಅವನ ಕೊನೆ ರಿಸಲ್ಟ್ ಹೇಳ್ತೀನಿ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಅವಳು ರ್ಯಾಂಕ್ ಬಂದ್ಲು, ಅವನು ಅಮೆರಿಕಕ್ಕೆ ಹೋದ ಓದೋಕ್ಕೆ, ಇವನು ಡಾಕ್ಟ್ರ್ ಆಗ್ಬಿಟ್ಟ, ಇವನು ಇಂಜಿನಿಯರ್ ಆಗ್ಬಿಟ್ಟ, ಅವನು I I ಟಿಗೆ ಹೋದ, ಈ ಥರ ಮಾತಾಡ್ತಿರಲ್ಲ. ನಿಮ್ಗೆ ನಿಮ್ಮ ಪ್ರಕಾರ ಎಲ್ಲರೂ ಜಾಣರಾಗಿದ್ದಾರೆ, ಆಗ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀರಿ ಅಲ್ವಾ? ನಿಮ್ಮ ಮನೆಯಲ್ಲಿ ಹಂಗಿರೋದ್ರಿಂದ ಹಂಗೆ ತಿಳ್ಕೊಂಬಿಟ್ಟಿದ್ದೀರಿ. ಕೇಳಿಸ್ಕೊಳ್ಳಿ ಮುಂದಿನ ವಾಕ್ಯ, ಈ ಸರ್ವೆನಲ್ಲಿ ಏನು ಬಂತು ಅಂತ. ಅವನು ಹೇಳ್ತಾನೆ, ಈ ಥರ ಜಾಂಡ್ರಾಗಿ ಮುಂದಕ್ಕೆ ಹೋಗಿ ಅವ್ನು ಡಾಕ್ಟ್ರು, ಇವನು ಇಂಜಿನಿಯರ್, ಅವ್ನು ರ್ಯಾಂಕು, ಅವನು ಅವನು ಅಮೆರಿಕಕ್ಕೆ ಹೋದ, ಅವ್ನು ಲಂಡನ್ಗೆ, ಇದು ಕೇಳಿಸ್ಕೊಳ್ಳಿ, ಈ ಸಂಖ್ಯೆ ಒನ್ ಫೈವ್ ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ, ರಾಜ್ಯ ದೇಶದ ಎರಡುವೆ. ಮುಂದಿನ ವಾಕ್ಯ ಕೇಳಿಸ್ಕೊಳ್ಳಿ, ಟ್ವೆಂಟಿ ಫೈವ್ ಪರ್ಸೆಂಟ್ ಇನ್ನು ಉಳಿದವರು twenty five percent sixty to eighty marks ತೆಗಿತಾ ಇದ್ದಾರೆ. ನ ಘರ್ಕ ನ ಘಾಟ್ಕ, ಮುಂದೇನಾದ್ರೂ ಒಂದು ಗೊತ್ತಿಲ್ಲ, ಇರಲಿ, ಅವ್ರ ಬಗ್ಗೆನೂ ನಮಗೆ ತಲೆಬಿಸಿ ಬೇಡ. ಹದಿನೈದು ಇಪ್ಪತ್ತೈದು ಹೋದ್ರೆ ಎಷ್ಟಾಯ್ತು ಹೇಳಿ? ನಲವತ್ತು. ಮುಂದಿನ ವಾಕ್ಯ ಕೇಳಿಸ್ಕೊಳ್ಳಿ, ನಾಚಿಕೆಯಿಂದ ತಲೆ ತಗ್ಗಿಸಬೇಕಾದ ದುರಂತದ ಮಹಾಛಾಯೆ ಇರುವಂಥ ವಾಕ್ಯ ಕೇಳಿಸ್ಕೊಳ್ಳಿ. ಅವನು ಹೇಳ್ತಾನೆ, ಟ್ವೆಂಟಿ ಫೈವ್ ಫಿಫ್ಟೀನ್ ಫಾರ್ಟಿ ಆಯ್ತಲ್ಲ, ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಇದಾರಲ್ಲ, ಅರವತ್ತು, ನೂರಕ್ಕೆ ಅರವತ್ತು. ಕೇಳಿಸ್ಕೊಳ್ಳಿ, ಶಾಲೆಗೆ ಬರ್ತಾ ಇಲ್ಲ, ಓದ್ತಾ ಇಲ್ಲ, ಫೇಲ್ ಆಗ್ತಿದ್ದಾರೆ, ಮಾರ್ಜಿನಲ್ಲಿ ಪಾಸ್ ಆಗ್ತಿದ್ದಾರೆ, ಅವ್ರಿಗೆ ಯಾವ ಇಷ್ಟವೂ ಇಲ್ಲ, ಪಾಠ ಅರ್ಥವೂ ಆಗ್ತಿಲ್ಲ, ಅವ್ರು ಏನಾದ್ರು ಅಂತ ಯಾರಿಗೂ ಗೊತ್ತಿಲ್ಲ. Sixty percent are not motivated to study. ಅದು ನಿಮ್ಮ ಮಗನೂ ಇರ್ಬೋದು, ಉತ್ಸಾಹನೇ ಇಲ್ಲ. ಅವನು ಹಾಗಿರೋನ್ಗೆ ನೀವು ಪಾಠ ಹೇಗೆ ಹೇಳ್ಕೊಡೋದು? ಅಲ್ಲಿ ಮೊದಲು ಉತ್ಸಾಹ ತುಂಬಬೇಕಲ್ಲ. ಅದರಿಂದ ನೀವು ಜೆ ಸಿಗಳು ಮಾಡಬೇಕಾಗಿರೋ ಮೊದಲ ಕೆಲಸ, ಮತ್ತು ಉತ್ಸಾಹ ಇಲ್ಲ ಉತ್ಸಾಹ ಇಲ್ಲ ಅಂತ ಹೇಳಬೇಡಿ. ಅದೇ ಕೆಲಸ. ಒಬ್ಬ ಒಂದು ಮಗುಗೆ ಓದಬೇಕು ಅಂತ ಅನ್ನಿಸ್ಬಿಟ್ರೆ ಶಿಕ್ಷಕರ ಅಗತ್ಯವೇ ಇಲ್ಲ. This is called self motivation. ಅದರಿಂದ ಶಿಕ್ಷಕರ ಕೆಲಸ ಏನು ಅಂದರೆ ಅವನಲ್ಲಿ ಕಲಿಕೆಯ ಉತ್ಸಾಹ ಹುಟ್ಟಿಸೋದು. ದಡ್ಡ ವಿದ್ಯಾರ್ಥಿ ಎನ್ನುವನು ಹುಟ್ಟೇ ಇಲ್ಲ. A dull student is yet to born. ಯಾಕೆ ದಡ್ಡ ಅಂತೀರ ಅವನಿಗೆ? ಅವನು ಕಲಿಯಬಹುದಾದ ರೀತಿಯಲ್ಲಿ ನೀವು ಹೇಳಿಕೊಡುತ್ತಿಲ್ಲ. ಪ್ರಾಬ್ಲಮ್ ನಂದು, ಅವಂದಲ್ಲ. ಸೊ ನಾವು ನಾವು ಬದಲಾಗ ನಿಮ್ಗೊಂದು ನಿಮ್ಗೊಂದು ವಿಷಯ ಹೇಳಬೇಕು. ಈ ಈ ಏಳು ಎಂಟು ಒಂಬತ್ತು ಹತ್ತನೇ ಕ್ಲಾಸಿನ ಸ್ಟೇಟ್ ಸಿಲೆಬಸ್ನವ್ರಿಗೆ N C R T science ಮ್ಯಾಥ್ಸ್ನೇ ಇಟ್ಟಿದ್ದಾರೆ. N C R T books, C B S ಸಿನವ್ರು ಓದ್ತಾರಲ್ಲ ಅದೇ ಬುಕ್ಸ್ ಇದೆ, ಟೆಕ್ಸ್ಟ್ ಬುಕ್ ಅದೇ. ಆದರೆ ಮಜಾ ಗೊತ್ತಾ, ಇದಾಗೊಂದು ಹದಿನೇಳು ಹದಿನೆಂಟು ಹದಿನಾರು ಹದಿನೇಳು ವರ್ಷ ಆಯಿತು. ಅಷ್ಟು ವರ್ಷದಿಂದ ಆ ಟೀಚರ್ಸ್ಗೆ ಇದನ್ನು ಹೆಂಗೆ ಪಾಠ ಮಾಡಬೇಕು ಅಂತ ಅವ್ನು ಟ್ರೈನಿಂಗ್ ಮಾಡಿಲ್ಲ. ನಾವು ತರಬೇತಿ ಬಹಳ ಮುಖ್ಯವಾದ್ರಿ. ಇಷ್ಟು ಜನ್ರೇಷನ್ನೇ ಹಾಳು ಮಾಡಿಬಿಟ್ರಲ್ರಿ. ಎಷ್ಟು ಜನ ದೊಡ್ಡ ದೊಡ್ಡ ಸೈಂಟ್, ಅವ್ರಿಗೆ ಸೈನ್ಸ್ ಇಷ್ಟನೇ ಆಗಲಿಲ್ಲ, ಯಾಕೆಂದರೆ ಪಾಠನೇ ಸರಿಯಾಗಿ ಮಾಡಲಿಲ್ವಲ್ಲ. ಸಣ್ಣ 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 ವಿಷಯಗಳು. ನಾನೊಂದು ಪ್ರಶ್ನೆ ಕೇಳಬೇಕು ನಿಮಗೆ. ನಿಮ್ಮ ನಿಮ್ಮ ಮಗಂಗೆ ಜ್ವರ ಬಂದರೆ ಡಾಕ್ಟ್ರ್ ಹತ್ರ ಹೋಗ್ತೀರಿ, ತಲೆನೋವು ಬಂದರೆ ಡಾಕ್ಟ್ರ್ ಹತ್ರ ಹೋಗ್ತೀರಿ, ಹುಷಾರಿಲ್ಲದೆ ಡಾಕ್ಟ್ರ್ ಹತ್ರ ಹೋಗ್ತೀರಿ. ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಅವನಿಗೆ ಪಾಠ ಅರ್ಥ ಆಗ್ತಿಲ್ಲ, ಯಾರ ಹತ್ರ ಹೋಗೋದು? ಅವನಿಗೆ ನೆನಪುಳಿತಾ ಇಲ್ಲ, ಮೆಮೊರಿ ಇಲ್ಲ, ಯಾರ ಹತ್ರ ಹೋಗೋದು? ಅವನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ಯಾರ ಹತ್ರ ಹೋಗೋದು? ಅವನಿಗೆ ಸ್ಟಡಿ ಸ್ಟ್ರೆಸ್ ಕೇಳಿದ್ರೆ ಸ್ಟ್ರೆಸ್ ಆಗ್ತಾ ಇದೆ, ಯಾರ ಹತ್ರ ಹೋಗೋದು? ಒಂದು ಮಗುಗೆ ಇಪ್ಪತ್ತು ಸಮಸ್ಯೆಗಳಿರುತ್ತೆ. ನಾನು ಬರೆದಿರೋ ಪುಸ್ತಕದಲ್ಲಿ ಇಪ್ಪತ್ತು ಸಮಸ್ಯೆಗಳ ಸಣ್ಣ ಪುಸ್ತಕ. ಇವತ್ತು ಅಧ್ಯಕ್ಷರುಗಳಿಗೆಲ್ಲ ಕೊಡ್ರಿ, ಫ್ರೀಯಾಗಿ ತಂದಿದ್ದೀನಿ. ಒಂದು ಐವತ್ತು ಬೇಕಲ್ಲ, ಇದೆ ಎಲ್ಲ. ಇದರಲ್ಲಿ ಇಪ್ಪತ್ತು ಸಮಸ್ಯೆಗಳಿಗೂ ಕನ್ನಡ ಇಂಗ್ಲೀಷಲ್ಲಿ ಸೂತ್ರ ಬರೆದಿದ್ದೀನಿ. ದೊಡ್ಡ ಬುಕ್ಕು ಇದೆ. ಇನ್ನೊಂದು ರಿಸರ್ಚ್ ಬುಕ್ ಒಂದು ಸಾವಿರ ಪುಟದ್ದು ಮಾಡಿಟ್ಟಿದ್ದೀನಿ ಮಕ್ಕಳ ಕಲಿಕೆಗಾಗಿ. ಇನ್ನೊಂದು ದೊಡ್ಡ ಬುಕ್ ಮಾಡಿದ್ದೀನಿ, ಐವತ್ತು ರೂಪಾಯಿ ಪರೀಕ್ಷೆ ಒಂದು ಹಬ್ಬ. ಇದು ಚಿಕ್ಕ ಬುಕ್ಕು, ಇದನ್ನು ಇವತ್ತು ಕೊಟ್ಟೋಗ್ತೀನಿ. ಆ ಇಪ್ಪತ್ತು ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ರೆ ಒಂದು ನಿಮಿಷ ಇರಿ. ಆ ಇಪ್ಪತ್ತು ಪ್ರಾಬ್ಲಮ್ ಇರೋ ಮಗುಗೆ ನೀವು ಓದು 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 ನೂರು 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 ಅಂದರೆ ಅವ್ನ ಪ್ರಾಬ್ಲಮ್ನೇ ಸಾಲ್ವ್ ಮಾಡಲಿಲ್ವಲ್ರಿ? ನಾನು ಪ್ರಶ್ನೆ ಕೇಳ್ತೀನಿ, ಮಂಗಳೂರಂಥ ಮಂಗಳೂರಲ್ಲಿ, ಬೆಂಗಳೂರಂಥ ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಈ ಥರ ಓದುವುದಕ್ಕೆ, ನಡವಳಿಕೆಗೆ, ಬಿಹೇವಿಯರ್ಗೆ, ವ್ಯಕ್ತಿತ್ವಕ್ಕೆ, ಅಧ್ಯಯನಕ್ಕೆ, ಪರೀಕ್ಷೆಗೆ, ಅಂಕ ಗಳಿಸೋದಕ್ಕೆ, ಕಲಿಕೆಗೆ ಒಂದು ಜಾಗ ಇಲ್ವಲ್ರಿ? ಒಂದು ಜಾಗ ಇಲ್ವಲ್ರಿ? ಒಂದು ಕೌನ್ಸಿಲಿಂಗ್ ಸೆಂಟರ್ ಇಟ್ಟಿದ್ದೀರಿ ನೀವು ಇಡೀ ರಾಜ್ಯದಲ್ಲಿ. ಎಲ್ಲಿದ್ದೀರಿ ಕೌನ್ಸಿಲಿಂಗ್ ಸೆಂಟ್ರು? ಮಕ್ಕಳ ಸ ಮಾರ್ಗದರ್ಶನ ಸಲಹಾ ಕೇಂದ್ರ ತೋರಿಸ್ರಿ ನಂಗೆ. ಬೆಳೆದಿದ್ದೀವಿ ಅಂತೀರಿ, ನಾಗರಿಕರು ಅಂತೀರಿ. ಜಸ್ಟ್ ಹೋದ ವಾರ ಮೈಸೂರಿನಲ್ಲಿ ಮೊದಲ ಪ್ರತಿ ವಾರ ನಾನೇ ಬಂದು ಕೂತ್ಕೋತೀನಿ ಮೂರು ಗಂಟೆ ಅಂಥೇಳಿ ಒಂದು ಆಸ್ಪತ್ರೆಯಲ್ಲಿ ಮೂರನೇ ಫ್ಲೋರಲ್ಲಿ ಫುಲ್ ಫ್ಲೋರ್ ತಗೊಂಡು ಒಂದು ನಿರ್ಮಲ ಚೇತನ ಅಂಥೇಳಿ ಒಂದು ಅಧ್ಯಯನದ ಮೊದಲ ಸಲಹಾ ಕೇಂದ್ರ ದೇಶದ ರಾಜ್ಯದಲ್ಲಿ ಮೊದಲ ಬಾರಿ ಲಾಸ್ಟ್ ವೀಕ್ ಓಪನ್ ಮಾಡಿದೆ. ಇಡೀ ರಾಜ್ಯದಲ್ಲಿ ಮಾಡಬೇಕು ಅಂತ ನನ್ನ ಆಸೆ.